Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಇವತ್ತೊಂದು ವ್ಲಾಗ್ ಯಾವ ಥರ ಇರುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಏ ಯಾರು ಅಥರ್ವ ಓಡಾಡಬೇಡ್ರಿ, ಆಟ ಆಡತ್ತಾರ ಫ್ರೆಂಡ್ಸ್ ಅವರು. ನಮ್ಮದು ಎಲ್ಲ ಕೆಲಸ ಆಯಿತು. ನಮ್ಮ ಮನೆಯವರು ಬುತ್ತಿ ಒಯ್ದರು ಬೆಳಗ್ಗೆ. ಇವಾಗ ಬಂದು ಟೈಮ್ 10:30 ಆಗೈತಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಮಳೆ ಬರಾಕತ್ತೈತಿ ಫ್ರೆಂಡ್ಸ್, ತೋರಿಸ್ತೀನಿ. ಅಷ್ಟು ಬಟ್ಟೆ ಎಲ್ಲ ತೊಳೆದು ಹಾಕೀನಿ. ಬರ್ರಿ ತೋರಿಸ್ತೀನಿ ನಮ್ಮ ಹೊರಗಿನ ಮಳೆ ಯಾವ ಥರ ಬರತ್ತ ಅಂತ. ಇವತ್ತು ಮೇಲೆ ಹೋಗಂಗಿಲ್ಲ, ಇಲ್ಲ ಒಳಗೆ ಆಟ ಆಡಿಸ್ತೀನಿ ಇವರಿಗೆ, ಯಾಕಂದ್ರೆ ಭಾಳ ಮಳೆ ಐತಿ. ಸೊ ಹಾಗಾಗಿ ರೈಸ್ ಇತ್ತು, ನೈಟ್ ಮಾಡಿದಾಗ ರೈಸ್ ಊಟ ಮಾಡಿ ಫ್ರೆಂಡ್ಸ್ ನಾವು. ಸೊ ಹಾಗಾಗಿ ಇವಾಗ ಅವ್ರಿಗೂ ಊಟ ಮಾಡ್ಸೀನಿ. ಆರು ಅಥರ್ವ ಫ್ರೆಂಡ್ಸ ನೋಡಾತ ನಮ್ಮ ಅಥರ್ವ, ನಮ್ಮಿ ಏನು ಮಾಡಾತ, ಏನು ಮಾತಾಡಾತ ಅಂತ ಹಿಂಗೇರಿ. ಆನ ಬರ್ರಿ, ಹೊರಗಿನ ಕ್ಲೈಮೇಟ್ ತೋರಿಸ್ತೀನಿ.
ಸೋಯಾಬೀನ್ ಪಲಾವ್ ಇತ್ತು ಫ್ರೆಂಡ್ಸ್, ಅದನ್ನ ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಮತ್ತು ಸಂಜೆಗೆ ಸಿಗ್ತೀನಿ ಫ್ರೆಂಡ್ಸ್.
ನಂದೆ ಸೊ ನಿದ್ದೆ ಬತ್ತು, ಅಥರ್ವ ಕಾಡಕತ್ತ. ಸೊ ಹಂಗಾಗಿ ಅವನಿಗೂ ಮಲಗಿಸಿದ್ನಿ ಫ್ರೆಂಡ್ಸ್. ಇವಾಗ ಎದ್ದೀನಿ, 5 ಗಂಟೆ ಆಗೈತಿ. ಹಾಲು ಕಾಯಕ್ಕೆ ಇಟ್ಟಿನಿ. ಚಹಾ ಮಾಡ್ಬೇಕಂದ್ರೆ ಚಹಾ ಪುಡಿ ಖಾಲಿ ಆಗೈತಿ. ಸೊ ಇವಾಗ ಹೊರಗೆ ಹೋಗಿ ತರುವಂಗಿಲ್ಲ ಫ್ರೆಂಡ್ಸ, ತೋರಿಸ್ತೀನಿ ಯಾಕಂತ. ಇವಾಗ ಹಾಲು ಕಾಯಿಸಿ ಹಾಲು ಬಿಸ್ಕಿಟ ತಿಂತೀವಿ. ಬರ್ರಿ ತೋರಿಸ್ತೀನಿ ಹೊರಗಿನ ಕ್ಲೈಮೇಟ್ ಯಾವ ಥರ ಅದಂತ. ಆಗಲೇ ತೋರಿಸ್ತೀನಿ ಅಂದೆ, ಪಾಪ ತೋರಿಸ್ಲಿಲ್ಲ. ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಮಳೆ ಯಾವ ಥರ ಬರತ್ತದಂತ. ಸಿಕ್ಕಾಪಟ್ಟೆ ಮಳೆ ಐತಿ ಇವತ್ತು, ಜೋರು ಐತಿ. ಫೋನ್ ಒಳಗೆ ಅಷ್ಟೊಂದು ಕಾಣಂಗಿಲ್ಲ, ಸಿಕ್ಕಾಪಟ್ಟೆ ಜೋರು ಐತಿ. ಬಟ್ಟೆ ಇಲ್ಲಿ ಸ್ವಲ್ಪ ಇದು ಐತಿ ಫ್ರೆಂಡ್ಸ್, ಮಳೆ ಬಡ್ಯಾಂಗ, ನೀರು ಬಡ್ಯಾಂಗಿಲ್ಲ. ಸೊ ಒಣಗ್ಯಾವು, ಇನ್ನೊಂದು ಚೂರು ಒಣಗಬೇಕು, ತೆಗೆದು ಒಳಗೆ ಹಾಕ್ತೀನಿ. ನೋಡಿ ಎಷ್ಟೈತಿ ಮಳೆ, ಭಾಳ ಐತ್ರಿ ಫ್ರೆಂಡ್ಸ್ ಮಳೆ. ನಾ ಅಲ್ಲಿ ನಾ ಬಾಂಡೆ ಇಟ್ಟಿನ ತೊಳಿಬೇಕಂದ್ರೆ ಮಳೆ ನಿಲ್ಲವಲ್ಲೇ ಐತಿ. ಬರ್ರಿ ಏನಾಗುತ್ತೆ ನೋಡ್ತೀನಿ ಇವತ್ತಿನ ಡೇ ಒಳಗೆ.
ಫ್ರೆಂಡ್ಸ್, ಇಲ್ಲಿ ನಾನು ಹೆಸರುಬೇಳೆ ಸಾಂಬಾರು ಮಾಡೋಕೆ ಇಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದು ಜಜ್ಜಿಟ್ಟಿನಿ. ಸ್ವಲ್ಪ ಸೋಯಾಬೀನ್ ಹಾಕಿ ಮಾಡಿದರೆ ನಮ್ಮ ಆರು ಇಷ್ಟಪಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಕಾಯಿಪಲ್ಯ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೈಸ್ ಮಾಡಿದ್ದೀನಿ ಫ್ರೆಂಡ್ಸ. ಇವಾಗ ಸಾಂಬಾರು ಒಗ್ಗರಣೆ ಕೊಡ್ತೀನಿ. ಅದನ್ನೆಲ್ಲ ಸೋಸ್ಕೊಂಡೀನಿ ನೋಡಿ. ಮನೆಯೆಲ್ಲ ಹೊಲಸಾಗ್ಬಿಟ್ಟಿತ್ತು. ಆಮೇಲೆ ಕಸ ಹೊಡೆದ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು. ಸಾಂಬಾರು ಕೂಡ ರೆಡಿ ಆಗೈತಿ. ಹೆಸರುಬೇಳೆ ಸೋಯಾಬೀನ್ ಸಾಂಬಾರು. ನಮ್ಮ ಮನೆಯವ್ರು ಫುಲ್ ಸುಸ್ತಾಗಿ ಬಂದಾರ ಫ್ರೆಂಡ್ಸ್, ನಿದ್ದೆ ಹೊಡ್ಯಾಕತ್ತಾರ. ಸೊ ನಾನು ಇವಾಗ ಟೈಮ್ ಭಾಳ ಆಗೈತಿ, ಸೊ ಇವಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ. ರೈಸ್ ಆಗೈತಿ ಫ್ರೆಂಡ್ಸ, ನೋಡ್ತಾ ಇರ್ಬೋದು. ಎಲ್ಲ ಕ್ಲೀನ್ ಮಾಡಿಕೊಂಡೆ.
ನಮ್ಮ ಅಥರ್ವ ಆರು ಅದನ್ನು ಕೊಡು ಇದನ್ನು ಕೊಡು ಬರೀ ಚಂತನ ಬೇಡದ್ರೊಳಗೆ ಇರ್ತಾರೆ ಫ್ರೆಂಡ್ಸ. ಮಳೆ ಈಗ ಒಂದು ಸ್ವಲ್ಪ ನಿಂತು ಫ್ರೆಂಡ್ಸ, ಇವಾಗ ಒಂಚೂರು.
ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಬರಂಗಿಲ್ಲ, ಅಲ್ಲೇ ಊಟ ಮಾಡಿ ಬರ್ತೀನಿ ಅಂತ ಹೇಳಿದ್ರು ಫೋನ್ ಹಚ್ಚಿ. ಇಲ್ಲ, ಈಗ ಮನೆಗೆ ಬರಾತೀನಿ ಅಡ್ಗೆ ಮಾಡತ್ತಂದ್ರೆ. ಸೊ ಹಂಗಾಗಿ ರೈಸ ಮತ್ತು ಸೋಯಾಬೀನ್ ಸಾಂಬಾರು ಮಾಡಿದ್ದೆ. ಆತು ನಮಗೆ ಅಥರ್ವಾಗ ಆರೋಗ್ಯ ಆಗೈತಿ ಫ್ರೆಂಡ್ಸ. ಮತ್ತು ಇವಾಗ ರೈಸ್ ಮಾಡ್ತೀನಿ. ಈ ಥರ ಮಾಡ್ತಾರೆ ಒಂದೊಂದು ಸತ ಅಡ್ಗೆ ಮಾಡಬೇಡ ಅಂತ. ಆಮೇಲೆ 8 ಗಂಟೆ ಆಗೈತಿ, ಇವಾಗ ಅಡ್ಗೆ ಮಾಡಕ್ಕೆ ಆ ಥರ ಫ್ರೆಂಡ್ಸ. ಏನು ಮಾಡೋಕ್ಕಾಗಲ್ಲ, ಬರ್ರಿ ಇವಾಗ ರೈಸ್ ಮಾಡಕ್ಕೆ ಇಡ್ತೀನಿ. ಸೈಡಿಗೆ ಬಜ್ಜಿ ಏನಾರ ತೊಗೊಂಬರ್ತೀನಿ ಅಂದ್ರೆ ಏನು ತೊಗೊಂಬರ್ತಾರೆ ನೋಡೋಣ. ತೊಗೊಂಬಂದು ಬಳಕ ಅದನ್ನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮತ್ತು ಇವತ್ತು ಜಾಸ್ತಿ ಲಾಗ್ನ ಮಾಡೋಕ್ಕಾಗಿಲ್ಲ, ಜಾಸ್ತಿ ಲಾಗ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ. ಇಷ್ಟು ಸ್ವಲ್ಪ ಲಾಗ್ ಮಾಡೋಕ್ಕಾಗೈತಿ. ಅಂದ್ರೆ ರೈಸ್ ಮತ್ತು ಉಳಿದು ಬಿಡುತ್ತೆ. ಹಾಗಾಗಿ ಅವ್ರು ಬಂದ ಬಳಿಕ ಇಷ್ಟೈತಿ ಬಜ್ಜಿ ಅದಾವು, ಅಷ್ಟು ನಡೀತೈತೆ ಮತ್ತು ಮಾಡಂತಾರ ಕೇಳಿ ಮಾಡ್ತೀನಿ. ನಮ್ಮ ಅಥರ್ವಾಗ ಆರೋಗ್ಯ ಪುಟಾಣಿ ಹಾಕಿ ಕೊಟ್ಟೀನಿ ಫ್ರೆಂಡ್ಸ. ಪುಟಾಣಿ ತಿನ್ನಾಕತ್ತಾರ ಅವರು. ಸರಿ ಫ್ರೆಂಡ್ಸ್, ಅವರು ತಿನ್ನಾಕತ್ತಾರ, ತಿನ್ನಲಿ. ನಾನು ಒಂದು ಸ್ವಲ್ಪ ಟೆನ್ಷನ್ ಆಗೈತೆ ಫ್ರೆಂಡ್ಸ್, ಮಾಡಲೋ ಬೇಡ ಮಾಡಲೋ ಬೇಡ ಅಂತ ಕನ್ಫ್ಯೂಸ್ ಒಳಗದೀನಿ. ಹಿಂಗೆ ಮಾಡ್ತಾರೆ ಫ್ರೆಂಡ್ಸ್, ಸಿಟ್ಟು ಬರ್ತೈತಿ. ಅವಾಗ ಅಡ್ಗೆ ಮಾಡಂದ್ರೆ ಇಷ್ಟೊತ್ತಿಗೆ ಅಡ್ಗೆ ಮಾಡಿ ಇಟ್ಬಿಡ್ತಿದ್ನೆ ಫ್ರೆಂಡ್ಸ. ಅವರು ಊಟ ಮಾಡ್ತಾರಂದ್ರೆ ಚಪಾತಿ ಮಾಡ್ತಿದ್ದೆ ನಾನು. ಯಾಕಂದ್ರೆ ಹುಡುಗರು ಚಪಾತಿ ಸಂಜೆ ಹೊತ್ನಾಗ ಅಷ್ಟೊಂದು ಡೈಜೆಷನ್ ಆಗಲ್ಲ ಅಂತ ಹಿಂಗೇರಿ ಚಪಾತಿ ಮಾಡಲ್ಲ ಫ್ರೆಂಡ್ಸ. ಹಾಗಾಗಿ ರೈಸ ಸಾಂಬಾರು ಮಾಡಿದೆ. ಇವಾಗ ಬರ್ತೀನಂದರು, ಸೊ ಹಾಗಾಗಿ ರೈಸ್ ಮಾಡ್ತೀನಿ ಫ್ರೆಂಡ್ಸ. ಸಿಟ್ಟು ಬಂದುಬಿಡ್ತೈತಿ ಫ್ರೆಂಡ್ಸ್, ಇದೇ ಒಂದು ಕಾರಣಕ್ಕೆ ಸಿಟ್ಟು ಬರ್ತೈತಿ ನಂಗೆ. ಬರಲ್ಲ ಅಂದ್ಕೇರ ಆಮೇಲೆ ಟೈಮ್ ಆದ ಬಳಿಕ ಬರಾಕತ್ತೀನಿ ಅಡ್ಗೆ ಏನು ಮಾಡಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಅವಾಗೇ ಬರ್ತೀನಿ ಅಡ್ಗೆ ಮಾಡಂದ್ರೆ ಇಷ್ಟೊತ್ತಿಗೆ ಅಡ್ಗೆ ಮಾಡಿ ಆರಾಮ್ ಕುಂತಿರ್ತೀನಿ. ಇದೇ ಒಂದು ಕಾರಣಕ್ಕೆ ನಮ್ಮ ಮನೆಯವ್ರ ಮ್ಯಾಲೆ ನಂಗೆ ಭಾಳ ಸಿಟ್ಟು ಬರ್ತೈತಿ. ಹಿಂಗೆ ಮಾಡ್ತಾರೆ ಥರ ಎಷ್ಟು ಭಾಳ ಕೆಲಸ ಹಚ್ತಾರೆ ಫ್ರೆಂಡ್ಸ್. ಬರ್ರಿ, ನಮ್ಮ ಅಥರ್ವಾಗ ಪುಟಾಣಿ ಹಾಕಿ ಕೊಟ್ಟೀನಿ ಫ್ರೆಂಡ್ಸ್, ಅಷ್ಟು ಚೆಲ್ಲಿ ಬಿಟ್ಟಾನ. ಅದೊಂದು ಕೆಲಸ ನನಗೆ ಹೆಚ್ಚಿ. ಅಥರ್ವ ಅದನ್ಯಾಕೆ ಚೆಲ್ದ್ಯೋ? ತಿನ್ನತ್ ಕೊಟ್ರೆ ಚಲ್ತಿ? ಹಾಂ, ಬಟ್ಲ ತಂದು ಕೊಟ್ರ ಬಟ್ಲ ಏನು ಮಾಡಲಿ, ಖಾಲಿ ಮಾಡಿ ಒಟ್ಟು ಚೆಲ್ಲಿ ಕೊಟ್ಟಾನ. ಬಟ್ ಈ ಬಟ್ಟಲ್ನಾಗ ಪುಟಾಣಿ ಮತ್ತು ಸಕ್ಕರೆ ಕೊಟ್ಟಿದ್ದೆ ಫ್ರೆಂಡ್ಸ. ಅದೊಂದು ತಿನ್ನೋಕೆಲ್ಲ ಖಾಲಿ ಆಗಿತ್ತು ವೀಕೆಂಡ್ ಆಗಿರೋದ್ರಿಂದ ಕೊಟ್ಟಿನಿ. ಅದನ್ನೆಲ್ಲ ಕೆಳಗೆ ಚೆಲ್ಯಾನ, ಈಗ ಆರ್ಸ್ಕೊಂಡು ತಿನ್ನಾಕತ್ತಾನ. ಬಟ್ಟಲೊಳಗಿನ ಕೆಳಗೆ ಚೆಲ್ಲಿ ಅವ ತಿನ್ನಾಕತ್ತಾನ ರೀ. ದೊಡ್ಡವಂದು ಏನಿಲ್ಲ, ಹಾಂ ತಿನ್ನಾಕಿದ್ರೆ ಸಾಕು ಅವನಿಗೆ. ಹಾಗಾಗಿ ನಾಳೆ ಸಂಡೇ ಇದನ್ನು ಕ್ಲೀನ್ ಮಾಡ್ಕೋಬೇಕು ಅನ್ನಕತ್ತೀನಿ ಫ್ರೆಂಡ್ಸ. ಸ್ವಲ್ಪ ಭಾಳ ದಿನ ಆಯಿತು ಕ್ಲೀನ್ ಮಾಡಿಲ್ಲ. ಸಂಡೇ ಮಾಡ್ಕೋತೀನಿ, ನಮ್ಮ ಮನೆಯವರು ಮನ್ಯಾಗ ಇರ್ತಾರಲ್ಲ, ಸೊ ಹಾಗಾಗಿ ಹಾಲಿಟ್ಟು ಕಾಯಿಸ್ಬೇಕು ಫ್ರೆಂಡ್ಸ್. ಏನೋ ಹಾಲು ಕಾಯಿಸಿಲ್ಲ, ಹಾಲು ಕಾಯಿಸ್ಬೇಕು ನೋಡಿ, ಈ ಥರ ಆಗುತ್ತೆ. ಮತ್ತು ಇನ್ನೂ ಒಂದು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋಬೇಕಂತ ಮಾಡೀನಿ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ, ನಮ್ಮ ಯಜಮಾನ್ರು ಪರ್ಮಿಷನ್ ಕೊಟ್ಟರ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ, ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ರೆ ಮಾಡು ಅಂತ. ನನಗೆ ಅದ್ರ ಬಗ್ಗೆ ಝೀರೋ ನಾಲೆಜ್ ಐತಿ. ಒಬ್ರ ಕಡೆ ಕೇಳಿದ್ನೆ. ಅಪ್ಪಸುಮ್ ಒಬ್ರಿಗೆ ನಾನು ಒಬ್ಬರು ಸಿಸ್ಟರ್ ಕೇಳಿದೆ. ಅವ್ರು ಏನು ಹೇಳಿದರು, ಇಲ್ಲ ಸಿಸ್ಟರ್, ಆನ್ಲೈನ್ ಪೇಮೆಂಟ್ ಮಾಡೋಕೆ ಸ್ವಲ್ಪ ಹಿಂದೆ ಮುಂದೆ ಸಾಕ, ಹಿಂದೆ ಮುಂದೆ ನೋಡ್ತಾರೆ. ಸೊ ಹಾಗಾಗಿ ಅಷ್ಟು ಸರಳ ಇಲ್ಲ ಇದು ಬಿಸ್ನೆಸ್, ನೋಡಿ ವಿಚಾರ ಮಾಡಿ ಮಾಡಂತ ಹೇಳಿದರು. ಏನು, ಒಂದು ನಿಮಿಷ ಫ್ರೆಂಡ್ಸ. ನನ್ನ ಮಕ್ಳು ಏನು ಬೇಕು? ಅವನಿಗೆ ಬೇಡ, ಅವ್ನು ತಿನ್ನಂಗಿಲ್ಲ, ಬೇಡ. ಸೊ ಹಾಗಾಗಿ ಅವರು ಪಾಪ ಹೇಳಿದರು, ಅಂದ್ರೆ ನೋಡಿ, ಆನ್ಲೈನ್ ಪೇಮೆಂಟ್ ಮಾಡಲ್ಲ, ನಂಬಿ ಆನ್ಲೈನ್ ಪೇಮೆಂಟ್ ಮಾಡೋದು ಕಷ್ಟ, ವಿಚಾರ ಮಾಡಿ ಮಾಡಿರಿ ಅಂತ ಹೇಳಿದರು. ಸೊ ಒಳ್ಳೇದು. ಅಯ್ಯಪ್ಪೋ, ಸ್ಯಾರಿ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ಸಿಕ್ತು ಅಂದ್ರೆ ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ ಫ್ರೆಂಡ್ಸ. ನಮ್ಮ ಮನೆಯವರು ಮಾಡಂತ ಹೇಳ್ಯಾರ, ಪರ್ಮಿಷನ್ ಕೊಟ್ಟಾರ ಫ್ರೆಂಡ್ಸ. ನನ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ನೀವು ಕಮೆಂಟ್ ಮಾಡಿ, ಅದು ಒಳ್ಳೇದೇ ಕೆಟ್ಟದ ಅಂತ. ಅದ್ರ ಮೇಲೆ ನಾನು ಆರ್ಡರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ಏನೋ ಒಂದು ಮನೆಯೊಳಗೆ ಎರಡು ಮಕ್ಕಳನ್ನ ತೊಗೊಂಡು ಏನೋ ಒಂದು ಮಾಡ್ಬೇಕಂತ ಮಿಡಲ್ ಕ್ಲಾಸ್ ಜನದ ಒಂದು ಏಮಿರುತ್ತೆ. ಸೊ ಹಾಗಾಗಿ ನಿಮ್ಮೊಂದಿಗೆ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಮಾಡಲೋ ಬೇಡ ಅಥವಾ ಇದು ಬೇಡ, ಅದನ್ನು ಬಿಟ್ಟು ಬ್ಯಾರೇದು ಮಾಡಬೇಕು ಏನು ಅನ್ನೋದು ನನ್ಗೆ ಒಂದು ಕ್ಲಾರಿಟಿ ಕೊಡಿ ಫ್ರೆಂಡ್ಸ. ಪ್ಲೀಸ್ ನನ್ಗೆ ಹೆಲ್ಪ್ ಮಾಡಿ. ಮಾಡಲೋ ಬೇಡ ಅಂತ ಸ್ವಲ್ಪ ಕನ್ಫ್ಯೂಸ್ ಒಳಗದೀನಿ. ಒಂದು ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡ್ರಿ. ಒಳ್ಳೇದ ಕೆಟ್ಟದ ಅಂದ್ರೆ ಇದರಲ್ಲಿಂದ ಲಾಭ ಆಗುತ್ತೋ ಇಲ್ಲೋ. ಸೊ ಹಾಗಾಗಿ ನಾನು ಸ್ಟಾರ್ಟ್ ಮಾಡಿದ್ರು ಒಂದು 50 ರೂಪಾಯಿ ಕಡಿಮೆಯೇ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಕಸ್ಟಮರ್ಸ್ ಫಸ್ಟಿಗೆ ಕೂಡಬೇಕಲ್ಲ, ಸೊ ಹಾಗಾಗಿ ಅಂದ್ಕೊಂಡಿದ್ದೀನಿ. ಯಾಕಂತ ನಮ್ಮ ಊರಾಗ ಅದನ್ನು ಆರಾಮಾಗಿ ಬಿಸ್ನೆಸ್ ಮಾಡಬಹುದಿತ್ತು. ಯಾಕಂತಂದ್ರೆ ಅದು ಇದ್ದು ಏನಂತಾರೆ, ನಮ್ಗೆ ಗೊತ್ತಿದ್ದು ಊರು. ಬಟ್ ಇದು ಹಾಗಿಲ್ಲ, ಗೊತ್ತಿಲ್ಲಾರ ಊರು. ಸೊ ಹಾಗಾಗಿ ಕನ್ಫ್ಯೂಸ್ ಆಗಕತ್ತೈತಿ ಫ್ರೆಂಡ್ಸ. ಅಲ್ಲಿ ನಮ್ಮ ಊರಾಗಿದ್ದ ಆನ್ಲೈನ್ ತೊಗೊಳ್ಳಿ, ಏಯ್, ಆನ್ಲೈನ್ ತೊಗೊಳಿಲ್ಲ ಅಂದ್ರೆ ಅಷ್ಟೇ ಇತ್ತು. ಆಫ್ಲೈನರ ನಾನು ಮಾರ್ತಿದ್ನೆ, ತೊಗೋತಿದ್ರು, ಅಲ್ಲಿ ಭರವಸೆ ಇತ್ತು. ಬಟ್ ಇಲ್ಲಿ ನಾನು ಬೇರೆ ಕಡೆ ಇದೀನಲ್ಲ ಫ್ರೆಂಡ್ಸ, ಅವನಿಗೆ ಪುಟಾಣಿ ಬೇಕಂತ ಹಾಕೊಡತ್ತೀನಿ. ಬೇರೆ ಕಡೆ ಇದೀನಲ್ಲ ಫ್ರೆಂಡ್ಸ, ಅದಕ್ಕಾಗಿ ಭಯ. ಇನ್ವೆಸ್ಟ್ ಮಾಡಿದ್ರೂ ತೊಗೊಳ್ಳಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ನಮ್ಮ ಮನೆಯವರು ಅವ್ರು ತೊಗೊಳ್ಳಿಲ್ಲ ಅಂದ್ರೆ ನಿನಗೆ ಲಾಭ ಆಗುತ್ತೆ ಅಂತ ಅನ್ನಕತ್ತಿದ್ರು. ಏನು ನಿಮ್ಮ ಮಕ್ಕಳೊಂದು ಭಾಳ ಕಾಡ್ತಾರೆ. ಹಿಡಿ.
ಹ್ಞೂ, ಹೋಗಿ ಅಲ್ಲ ನಾನು ಬಲ್ಲಿ. ಸೊ ಹಾಗಾಗಿ ನಮ್ಮ ಮನೆಯವ್ರು ಹಂಗಂತಾರೆ, ಅವ್ರು ತೊಗೊಳ್ಳಿಲ್ಲ ಅಂದ್ರೆ ನೀನೇ ಉಟ್ಕೊತಿ, ಮೊದಲೇ ಡ್ರೆಸ್ ಮೇಲೆ ನಿಂಗೆ ಭಾಳ ಹಂಬ್ಲು ಐತಿ. ಸೊ ಹಂಗಾಗಿ ಅವ್ರು ತೊಗೊಳ್ಳಿಲ್ಲ ಅಂದ್ರೆ ನೀನೇ ಉಟ್ಕೊಳತ್ತಿ, ತೊಗೊಳಂಗಿಲ್ಲ. ನಮ್ಮ ಮನೆಯವ್ರು ಏನಂದಾರ, ತೊಗೊಳಂಗಿಲ್ಲ ಯಾರೂ ಸೀರೆ, ಸುಮ್ಮನೆ ಉದ್ರಿ ಉದ್ರಿ ಕೇಳ್ತಾರೆ, ಅದಕ್ಕೆ ಬೇಡ ಅಂತ ಅನ್ನಕತ್ತಾರ ಫ್ರೆಂಡ್ಸ. ಅಂದರೂ ನಿಮ್ಮ ಕಡೆಲಿಂತ್ರ ಒಂದು ಕೇಳಿ ಕೇಳಿ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ, ಮಾಡಲೋ ಬೇಡ ಅಂತ. ಓಕೆ ಫ್ರೆಂಡ್ಸ್, ಬನ್ನಿ, ಮಾತಾಡಿದ್ದೆ ಭಾಳ ಆಯಿತು.